Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದೇನಪ್ಪ ಇದು, ಏನು ಮಾಡ್ತಾ ಇದ್ದಾರೆ ಇವರು ಅಂತ ಹೇಳಿ ಅಂದ್ಕೊತಾ ಇದ್ದೀರಾ. ಇದು ಬಂದ್ಬಿಟ್ಟು ಊರಿನ ವಿಡಿಯೋನು ಅರ್ಧ ಇರುತ್ತೆ, ಇನ್ನು ಮಿಕ್ಕ ಅಲ್ಲಿಂದ ಬಂದಮೇಲೆ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು ಅದು ಅರ್ಧ ವಿಡಿಯೋ ಇರುತ್ತೆ, ಹಾಗೆ ನೋಡ್ತಾಯಿರಿ. ಇಲ್ಲಿ ಬಂದ್ಬಿಟ್ಟು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ಹಳೆಯ ಕಾಲದ ಮನೆ ಆಗಿರುತ್ತೆ. ಆವಾಗ ಹೆಂಚಿನ ಮನೆ ಎಲ್ಲನೂ ಇರ್ತಾ ಇತ್ತಲ್ಲ, ಅಂದರೆ ದೊಡ್ಡ ಕುಟುಂಬದಲ್ಲಿ ಇರ್ತಾಯಿದ್ರು, ಉದ್ದಕ್ಕೂ ಹಾಕ್ಕೊಂಡು ಆ ಥರ ಎಲ್ಲನೂ ಇರ್ತಾಯಿದ್ರಲ್ವ, ಅದು ಹಾಗೇ ಇದೆ ನಮ್ಮ ಮನೆ ಹತ್ರನೂ. ಇವಾಗ ಕೋತಿಗಳಿರೋ ಕಾರಣ ಎಲ್ಲನೂ ಅದನ್ನು ಕಿತ್ತಾಕಿ ಎಲ್ಲನೂ ಹಾಳು ಮಾಡ್ತಾ ಇದ್ದಾವೆ. ಮಳೆ ಬಂದರೆ ಎಲ್ಲನೂ ನೀರೆಲ್ಲ ಬರುತ್ತೆ, ಹಾಗೆ ಯಾರೂ ಇಲ್ಲದೆ ಹೋದರೆ ಕೋತಿಗಳೆಲ್ಲ ಒಳಗಡೆಗೆಲ್ಲನೂ ಸೇರ್ಕೊತವೆ ಅಂತ ಹೇಳಿಬಿಟ್ಟು ನಮ್ಮಮ್ಮ ಅಪ್ಪ ಅಂತ ಇದ್ದರೆ ಮೊಮ್ಮಕ್ಕಳೆಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಸ್ವಲ್ಪ ಹಳೆ ಕಾಲದ ಮನೆ ಆಗಿರುತ್ತೆ, ಅದಕ್ಕೋಸ್ಕರ ಹೆಂಚು ಹಾಕಿರ್ತಾರೆ. ಅದಕ್ಕೆ ಈ ಕೋತಿಗಳು ಎಲ್ಲನೂ ಇರ್ತಾವಲ್ಲ, ಅದನ್ನು ಹೆಂಚೆಲ್ಲ ಕಿತ್ತಾಕಿ ಒಳಗಡೆಗೆ ಹೋಗೋದು, ಹಾಗೆ ಮಳೆ ಬಂದಾಗ ಎಲ್ಲನೂ ಒಳಗಡೆಗೆ ನೀರು ಬರೋದು, ಆ ಥರ ಎಲ್ಲ ಆಗ್ತಾ ಇರತ್ತೆ ಅಂತ ಹೇಳಿ ನಮ್ಮ ಅಮ್ಮ ಅಪ್ಪ ಅಂದರೆ ಅವ್ರ ಅಜ್ಜಿ ತಾತ ಹೇಳಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಆ ಥರ ಎಲ್ಲನೂ ರೆಡಿ ಮಾಡಿ ಕೊಡ್ತಾ ಇದ್ದಾರೆ ಮೊಮ್ಮಕ್ಕಳೆಲ್ಲನೂ ಸೇರಿ. ಇನ್ನು ಎಲ್ಲಾದರೂ ನೋಡಿ ಈ ಥರ ಹೋಗಿ ಬಂದು ಬರೋಷ್ಟರೊಳಗೆ ಹಾಕಿ ಎಲ್ಲನೂ ರೆಡಿ ಮಾಡಿ ಎಲ್ಲನೂ ಕೆಳಗಡೆಗೆ ಹೋಗೋಷ್ಟ್ರೊಳಗೆ ನೋಡಿ ಕೋತಿಗಳೆಲ್ಲನೂ ಬಂದು ಅಲ್ಲೇ ಕೂತ್ಕೊಂಡಿದ್ದಾವೆ. ಇನ್ನು ಅಲ್ಲಿ ಮಾವಿನ ಮರ ಎಲ್ಲ ಇದೆಯಲ್ಲ, ಅಲ್ಲಿಂದ ಬಂದು ಹಾರ್ಕೊಂಡು ಬಂದು ಆ ಥರ ಎಲ್ಲನೂ ಕೂತ್ಕೊಂಡು ಈ ಥರ ಕಿತ್ತಾಕೋದು ಎಲ್ಲ ಆಟ ಆಡ್ತಾ ಇರ್ತವೆ. ಅದಕ್ಕೋಸ್ಕರ ಈ ಥರ ಎಲ್ಲನೂ ಗಟ್ಟಿ ಮಾಡಿಬಿಟ್ಟಿದ್ದಾರೆ ನನ್ನ ಮಕ್ಕಳು ಎಲ್ಲನೂ ಸೇರಿ, ನಾಲ್ಕು ಜನನೂ. ಎಲ್ಲ ಕಂಬಿ ಎಲ್ಲ ಹಾಕಿ ಅದಕ್ಕೆ ಮುಳ್ಳು ಮುಳ್ಳು ಹಾಕಿದರೆ ಅದ್ರ ಮೇಲೆ ಕೂತ್ಕೊಳ್ಳಲ್ಲ ಅಂತ ಹೇಳಿಬಿಟ್ಟು ಸ್ವಲ್ಪ ಆದರೂ ಅವುಗಳಿಗೆ ಚುಚ್ಚತ್ತೆ ಅನ್ನೋ ಇದಿರತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರದಲ್ಲಿ ಆ ಥರ ಎಲ್ಲನೂ ಹಾಕಿರೋಂಥದ್ದು. ಹಾಕಿ ಎರಡು ಕಬ್ಬಿಣದ್ದು ಹೇ ಇದಿತ್ತು, ಅವನ್ನು ಎಲ್ಲನೂ ಹಾಕಿ ಈ ಥರ ಎಲ್ಲನೂ ರೆಡಿ ಮಾಡಿ ಕೊಟ್ಟಿದ್ದಾರೆ ಅವರ ಅಮ್ಮಮ್ಮ ಅಪ್ಪಪ್ಪನಿಗೆ. ಯಾಕಂದರೆ ಊರಿಗೆ ಆ ಥರ ಎಲ್ಲಾದರೂ ಬಂದಿದ್ದಾರೆ ಅಂದರೆ ಅಯ್ಯೋ ಮನೆ ಹತ್ರ ಕೋತಿಗಳು ಕಿತ್ತಾಕಿರ್ತಾವೇನೋ, ಮತ್ತು ಮಳೆ ಬಂದರೆ ನೀರೆಲ್ಲನೂ ಬಂದುಬಿಟ್ಟಿರತ್ತೆ, ಸೋರತ್ತೆ, ಅದು ಇದು ಅಂತ ಹೇಳಿ ಹೇಳಿಕೊಂಡು ಊರಿಗೆ ಬಂದುಬಿಡ್ತಾರೆ. ಅದಕ್ಕೋಸ್ಕರ ಅದೆಲ್ಲ ನೆನಪಿಟ್ಕೊಂಡಿದ್ದು ಮೊಮ್ಮಕ್ಕಳೆಲ್ಲನೂ ರೆಡಿ ಮಾಡಿ ಕೊಟ್ಟಿದ್ದಾರೆ. ಇನ್ನು ಅವತ್ತು ಫ್ರೈಡೇ ಆಗಿತ್ತು. ಇನ್ನು ನಾವು ಊರಿಗೆ ಬರಬೇಕು ಅಂತೇಳಿ ಅಂದ್ಕೊಂಡು ರೆಡಿ ಆಗ್ತಾಯಿದ್ವಿ. ಇನ್ನು ಅವತ್ತು ಫ್ರೈಡೇ ಬೇಡ, ಸ್ಯಾಟರ್ಡೇ ಹೋಗಿ ಅಂತಲೂ ಹೇಳಿದ್ರು. ಇಲ್ಲ ಆಗಲ್ಲ, ತುಂಬ ದಿನ ಆಗೋಯ್ತು ಅಂತ ಹೇಳ್ಬಿಟ್ಟು ಆಗ ಅವತ್ತೇ ಬಂದುಬಿಟ್ವಿ. ಇದು ಬಂದ್ಬಿಟ್ಟು ನಮ್ಮ ಮನೆ ಬಾಗಿಲಾಗಿರುತ್ತೆ ನೋಡಿ. ಹಸು ಹಸು ಕರು ಈ ಥರ ಎಲ್ಲ ಹಾಕಿದ್ದೀವಲ್ಲ, ಅವತ್ತು ಅದೊಂಥರ ಸೆಂಟಿಮೆಂಟ್ ಥರ ಹಸು ಕರು ಇರಲೇಬೇಕು ಅಂತ ಹೇಳ್ಬಿಟ್ಟು ಹಾಕ್ಸಿದಂಥದ್ದು. ಇನ್ನೇನು ಅದು twenty years back twenty five years back ಮಾಡಿಸಿದಂಥದ್ದು. ಇಲ್ಲಿ ಬಂದ್ಬಿಟ್ಟು ಕಿಚನ್ ಆಗಿರುತ್ತೆ. ಕಿಚನಲ್ಲಿ ಅಡುಗೆ ಮನೆ ಅವಾಗ ಸ್ವಲ್ಪ ಚಿಕ್ಕ ಚಿಕ್ಕದಾಗಿರ್ತಾಯಿತ್ತು. ಸ್ವಲ್ಪ ದೊಡ್ಡವ್ರ ಮನೆಯಲ್ಲೇ ದೊಡ್ಡದಾಗಿರ್ತಾ ಇದ್ದಿದ್ದು. ಅದಕ್ಕೋಸ್ಕರನೇ ಅಡುಗೆ ಮನೆ ದೊಡ್ಡದಿರಬೇಕು ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಮಾಡಿಸಿದ್ದಿದ್ದು. ಪಾತ್ರೆಗಳೆಲ್ಲನೂ ತುಂಬ ಎಲ್ಲನೂ ಜೋಡಿಸಿ ಇಟ್ಟಿದ್ವಿ. ಅದೇನೋ ಅರ್ಧಕ್ಕರ್ಧ ಮುಕ್ಕಾಲು ಭಾಗನೇ ಅಂತ ಅಂದ್ಕೊಳ್ಳಿ, ಎಲ್ಲೆಲ್ಲೋ ಹೊರ್ಟೋಗಿದ್ದಾವೆ. ಇನ್ನು ಇದು ಅಡುಗೆ ಮನೆ, ಅಲ್ಲಿ ಅಡುಗೆ ಮಾಡ್ತಾಯಿದ್ದಂಥ ಜಾಗ ಇಲ್ಲೇ. ನಾವು ಆವಾಗ ಸ್ಟೌವು ಏನೂ ಇರ್ತಾ ಇರಲಿಲ್ಲ, ಇಲ್ಲೇ ಅಡುಗೆ ಎಲ್ಲನೂ ಮಾಡಿದಂಥ ಮಾಡ್ತಾಯಿದ್ದಿದ್ದಂಥದ್ದು. ಇನ್ನು ಮತ್ತೆ ಇದು ಬಂದ್ಬಿಟ್ಟು ದೇವ್ರ ಮನೆ. ಇಲ್ಲಿ ಈ ಥರ ಎಲ್ಲನೂ ದೇವ್ರನ್ನೆಲ್ಲನೂ ಕೂರಿಸಿರೋಂಥದ್ದು. ಕಳಶ ಎಲ್ಲನೂ ಮೇಲ್ಗಡೆನೇ ಇರುತ್ತೆ. ಇದು ನೋಡಿ, ಇದು ಸ್ವಲ್ಪ ರೂಮ್ ಬಂದ್ಬಿಟ್ಟು ಹಳೆ ಕಾಲದ ರೂಮ್ ಆಗಿರುತ್ತೆ. ಇದನ್ನು ಮುಟ್ಟೋಕ್ಕಾಗಲ್ಲದಿಲ್ಲ, ಅಂದರೆ ಎಲ್ಲವನ್ನೂ ಆಲ್ಟ್ರೇಷನ್ ಮಾಡಿದರು, ಆದರೆ ಈ ಒಂದು ರೂಮ್ನ ಆಲ್ಟ್ರೇಷನ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಈ ಥರ ಕಂಬಗಳು ಈ ಥರ ಹಾಕಿರೋವಂಥದ್ದಲ್ವ, ಅದಕ್ಕೆ ಮುಟ್ಟಿದರೆ ಇದು ನಾವು ಮನೆ ಮುಟ್ಟಿದರೆ ನಮ್ಮ ಹಿಂದ್ಗಡೆ ನಮ್ಮ ದೊಡ್ಡಪ್ಪ ಅವ್ರದ್ದು ಅವ್ರದ್ದು ಆ ಥರ ಎಲ್ಲ ಡ್ಯಾಮೇಜ್ ಆಗುತ್ತೆ, ಇದನ್ನು ತೆಗಿಯೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಹಾಗೆ ಇಟ್ಬಿಟ್ಟು ಈ ಥರ ಮಾಡಿದಂಥದ್ದು. ಅದಕ್ಕೋಸ್ಕರನೇ ತುಂಬ ಎಲ್ಲನೂ ಸೋರುತ್ತೆ ಮಳೆ ಬಂದರೆ ಎಲ್ಲನೂ. ಇದರಲ್ಲೆಲ್ಲನೂ ನಾವು ಅವಾಗ ರಾಗಿ ನೆಲ್ ಭತ್ತ ಎಲ್ಲ ಹಾಕ್ತಾಯಿದ್ದಿದ್ದು. ಇಲ್ಲಿ ಮೇಲ್ಗಡೆ ಎಲ್ಲನೂ ವೇಸ್ಟ್ ಸಾಮಾನುಗಳೆಲ್ಲ ಹಾಕ್ತಾಯಿದ್ದಂಥದ್ದು. ನಾನು ಚಿಕ್ಕವಳಿದ್ದಾಗ ಈ ಕಡೆ ನೋಡೋಕ್ಕೆ ತುಂಬಾ ಭಯ ಆಗ್ತಾಯಿತ್ತು, ಆ ಥರ ಇರ್ತಾಯಿತ್ತು. ಇವಾಗ ನೋಡಿ ಎಲ್ಲನೂ ಮಳೆ ಬಂದು ಎಲ್ಲನೂ ಈ ಥರ ತೇವ ತೇವ ಥರ ಆಗಿಬಿಟ್ಟಿದೆ. ಅದು ಬೇರೆ ಸುತ್ತಲೂ ಮನೆ ಸುತ್ತಲೂ ನೀರು ತುಂಬಿಕೊಳ್ಳುತ್ತೆ. ನಮ್ಮ ಮನೆ ಮಧ್ಯದಲ್ಲಿ ಇದೆ ಎಲ್ಲ ನೀರು. ಜೋರಾಗಿ ಮಳೆ ಬಂದಿದೆಯಾ ಅಂದರೆ ಅದು ಇವಾಗ ಮನೆ ಮುಂದ್ಗಡೆ ಚರಂಡಿನೂ ಇದೆ, ಆ ಚರಂಡಿನೂ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಅದೂ ಅಷ್ಟೇ ಎಲ್ಲನೂ ತುಂಬಿ ಮನೆ ಒಳಗಡೆ ಬರೋ ಥರ ಅಷ್ಟು ಆಗತ್ತೆ. ಸುತ್ತಮುತ್ತ ಯಾರ್ದು ಇಲ್ಲ ಸುತ್ತಮುತ್ತನೂ. ಇನ್ನು ಇದೊಂದೇ ಇರೋದು. ಎಲ್ಲನೂ ಸುತ್ತಮುತ್ತ ಎಲ್ಲನೂ ನೀರು ತುಂಬಿಕೊಂಡು ಎಲ್ಲನೂ ನೋಡಿ ಗೋ ಮನೆ ಎಲ್ಲನೂ ಈ ಥರ ಆಗಿಬಿಟ್ಟಿದೆ. ಆದಷ್ಟು ಬೇಗ ರೆಡಿ ಮಾಡಿಸ್ಕೋಬೇಕು, ಯಾಕಂದರೆ ಈ ಥರ ತೇವ ಎಲ್ಲನೂ ಯಾವಾಗಲೂ ತೇವ ಆಗ್ತಾಯಿದ್ರೆ ಗೋಡೆ ಕುಸಿದು ಬಿಡುತ್ತಲ್ವ, ಆ ಥರ. ಅದೇ ಯಾ ಅದನ್ನಂದರೆ ಕೆಲವರೆಲ್ಲ ನೋಡಲಿ ಅಂತ ಹೇಳ್ಬಿಟ್ಟೆ ಅರ್ಧ ಹಾಕ್ತಾಯಿದ್ದೀನಿ. ನೋಡಿ ಆದ್ರೂ ತಿಳ್ಕೊಂಡು ಏನಾದರೂ ರೆಡಿ ಮಾಡ್ಕೊತಾರೆ ಅಂತ ಹೇಳಿಬಿಟ್ಟು ಇದನ್ನು <laughs> ವಿಡಿಯೋ ಹಾಕ್ತಾ ಇರೋಂಥದ್ದು. ಅರ್ಥ ಆಗಿರುತ್ತೆ ಕೆಲವ್ರಿಗೆ ಎಲ್ಲನೂ ಅಂತ. ಹೀಗೆ ಬಿಟ್ಟರೆ ಇನ್ನು ಕೆಲವು ದಿನ ಹೋಗಿದ್ದಂದರೆ ಹೀಗೆ ಬಿಟ್ಟರೆ ಮಳೆ ಜೋರು ಬಂದರೆ ಕುಸಿದು ಕೆಳಗಡೆಗೆ ಬೀಳೋದಂತೂ ಗ್ಯಾರಂಟಿ. ಇನ್ನೇನು ಇವಾಗ ನಮ್ಮ ಅಪ್ಪ ಅಮ್ಮನಿಗೇನು ಅವಶ್ಯಕತೆ ಇಲ್ಲ, ಬೇರೆ ಇನ್ನು ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರು ರೆಡಿ ಮಾಡಿಸ್ಕೊಂಡು ಅವರು ಇಟ್ಕೊಳ್ಳಿ ಅಷ್ಟೇ ಅಲ್ವಾ. ಈ ಥರ ದೊಡ್ಡ ದೊಡ್ಡದಾಗಿ ಇದು ಬಂದ್ಬಿಟ್ಟು ಹಾಲಾಗಿರುತ್ತೆ. ಹಾಲಲ್ಲಿ ಈ ಥರ ಎಲ್ಲ ಇಟ್ಟಿರೋದು. ಇನ್ನು ನೋಡಿ ನಮ್ಮಪ್ಪ <laughs> ಯಾವಾಗಲೂ ಏನಾದರೂ ಒಂದು ಮಾಡ್ತಾಯಿರ್ತಾರೆ. ಇಲ್ಲಿ ನಮ್ಮಮ್ಮ ಪರಂಗಿ ಹಣ್ಣು ಕೊಟ್ಟಿದ್ದಾಳೆ, ಅದನ್ನು ಕಟ್ ಮಾಡಿ ಕೊಡ್ತಾ ಇದ್ದಾರೆ ಪೀಸಸ್ ಥರ. ಇದಾಗಿರುತ್ತೆ ನಮ್ಮ ಮನೆ. ಅಂದರೆ ಇನ್ನೂ ಡೀಟೇಲಾಗಿ ಫುಲ್ಲು ಮಾಡ್ತೀನಿ, ಯಾವಾಗಾದರೂ ಒಂದು ದಿನ ಮಾಡ್ಕೋಬೇಕು ವಿಡಿಯೋನ ನಮ್ಮ ಮನೇನ.
ಇವಾಗ ಆ ಥರ ಎಲ್ಲನೂ ಇದೆ ನೋಡಿ, ಮಳೆ ಬಿದ್ದು ಎಲ್ಲನೂ ತುಂಬಾ ಸೋರ್ತಾ ಇದೆ. ಗೋಡೆಗಳೆಲ್ಲನೂ ಇಳಿದು ಗೋಡೆಗಳೆಲ್ಲ ಒಂಥರ ಇದ್ದಾವೆ. ಮತ್ತು ಅಲ್ಲಿಂದನೂ ಶುಕ್ರವಾರ ಸಾಯಂ ಅಂದರೆ ಒಂದು ಮೂರು ಗಂಟೆ ಆ ಥರ, ಎರಡು ಗಂಟೆನೋ ಮೂರು ಗಂಟೆನೋ ಆ ಥರ ಬಂದುಬಿಟ್ವಿ ಮನೆಗೆ. ಮತ್ತು ಅವತ್ತೆಲ್ಲ ವಿಡಿಯೋ ಇನ್ನೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಬಂದ್ಬಿಟ್ಟು ಮೊದಲನೇ ಕಾರ್ತಿಕ್ ಸೋಮವಾರ ಆಗಿರುತ್ತೆ. ಅವತ್ತು ಸಾಯಂಕಾಲ ಈ ನಡುವೆ ಎಲ್ಲ ಊರಲ್ಲಿ ಇರಲಿಲ್ವಲ್ಲ, ಅವಾಗಿಂದ ಎಲ್ಲ ಐಬ್ರೋಗೆ ಬರೋದು ಅದು ಇದು ಅಂತೇಳಿ ಬರ್ತಾನೇ ಇದ್ದರು. ಇನ್ನು ಎರಡು ದಿನ ಶನಿವಾರ ಭಾನುವಾರ ವಿಡಿಯೋ ಮಾಡ್ಕೊಳ್ಳೋಕ್ಕೇ ಆಗಲಿಲ್ಲ. ಮತ್ತು ಸೋಮವಾರನೂ ಅಷ್ಟೇ, ಇನ್ನು ಸಂತೆಗೆ ಬರೋರು ಹಾಗೆ ಹೀಗೆ ಇರ್ತಾರಲ್ವ. ಮತ್ತು ಸಾಯಂಕಾಲ ಸ್ನಾನ ಮಾಡಿಕೊಂಡು ಈ ಥರ ಮನೆಯೆಲ್ಲನೂ ಕ್ಲೀನ್ ಎಲ್ಲನೂ ಮಾಡಿಕೊಂಡು ದೇವ್ರ ಮನೆಯೂ ಕ್ಲೀನ್ ಮಾಡಿ ಈ ಥರ ಅಖಂಡ ದೀಪ ಎಲ್ಲನೂ ಇಡೋಣ, ದೇವರ ದಯೆಯಿಂದ ಈ ವಾರ ಅಂದರೆ ಈ ತಿಂಗಳ ಪೂರ್ತಿ ಇಡೋಣ ಆಗತ್ತೇನೋ ನೋಡೋಣ ಕಾರ್ತಿಕ್ ಮಾಸದಲ್ಲಿ ಅಂತ ಹೇಳಿಬಿಟ್ಟು ಅಖಂಡ ಅಲ್ಲ ದೀಪನೂ ಇಟ್ಟಿದ್ದೀನಿ. ಈ ಥರ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಈ ಥರ ಮತ್ತು ಹೂವು ಎಲ್ಲನೂ ಇಟ್ಟು ಈ ಥರ ಸಿಂಪಲ್ಲಾಗಿ ಈ ಥರ ಪೂಜೆನೂ ಮುಗೀತು. ಹೆಂಗೋ ನೀಟಾಗಿ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಫಸ್ಟ್ನೇ ಕಾರ್ತಿಕ್ ಸೋಮವಾರ ಈ ಥರ ಪೂಜೆನೂ ಮುಗಿದ್ಬಿಡ್ತು. ಈ ಥರ ನೀಟಾಗಿ ಎಲ್ಲ ಕ್ಲೀನ್ ಮಾಡಿದ್ದಕ್ಕೆ ಒಂಥರ ಮನಸ್ಸಿಗೆ ಎಷ್ಟೋ ತೃಪ್ತಿ ಥರ ಇದೆ. ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಪೂಜೆ ಮಾಡಿದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಮಾರನೇ ದಿನ ಆಗಿರುತ್ತೆ. ಮಾರನೇ ದಿನ ಬೆಳಗ್ಗೆ, ಹಿಂದಿನ ದಿನ ಸೋಮವಾರ ಸಂತೆಯಲ್ಲಿ ಅವರೆಕಾಯಿ ತೊಗೊಂಡಿದ್ದೆ, ಅದನ್ನೆಲ್ಲನೂ ಸುಲಿದು ಈ ಥರ ಮಸಾಲೆಗೆಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಬೆಳಿಗ್ಗೆ ಪಲಾವ್ ಮಾಡಿಕೊಟ್ಟೆ. ಅದಾಗಿದ್ಮೇಲೆ ಇದು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ, ನಮ್ಮವರು ಸೋಮ ಮೊದಲನೇ ಸೋಮವಾರ ಆಗಿರೋದ್ರಿಂದ ಎಲ್ಲ ಪೂಜೆಗೆ ಹೋಗಿದ್ದಾರೆ. ಅದರಲ್ಲಿ ಇದು ಹೂವು ಬಂದಿದೆ ತೆಂಗಿನಕಾಯಲ್ಲಿ, ಅದೇ ತೋರಿಸ್ದೆ. ಮತ್ತು ನೋಡಿ ಇಲ್ಲಿ ಮಸಾಲೆಗೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲು ಬಂದ್ಬಿಟ್ಟು ಈರುಳ್ಳಿ ಎರಡು ಮೂರು ಟೊಮೊಟೊನು ತಗೊಳ್ಳಿ, ನನ್ನ ಹತ್ರ ಒಂದೇ ಇದ್ದಿದ್ದು. ಬೆಳ್ಳುಳ್ಳಿ ಮತ್ತು ಅವರೆಕಾಳು ಸ್ವಲ್ಪ, ಕಡಲೆಪಪ್ಪು, ಕೊಬ್ಬರಿ, ಹುಣಸೆಹಣ್ಣು ಮತ್ತು ತರಕಾರಿ ಸಾಂಬಾರು ಪೌಡರು, ಖಾರ ಪುಡಿ ಮತ್ತು ಅರಿಶಿನ ಪುಡಿ ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ರುಬ್ಕೋಬೇಕಾಗತ್ತೆ. ನೀವು ಕ್ವಾಂಟಿಟಿನ ನೋಡಿಕೊಂಡು ಹಾಕ್ಕೊಳ್ಳಿ. ಟೊಮೊಟೊ ಒಂದು ಎರಡು ಮೂರು ಹಾಕಿದ್ರೂ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗೇ ಇರುತ್ತೆ. ನನ್ನ ಹತ್ರ ಇದ್ದಿದ್ದು ಎರಡಿದ್ವು ಚಿಕ್ಕದಾಗಿ, ಅದನ್ನು ಹಾಕಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಅವರೆಕಾಳು ಮತ್ತು ಸೀಮೆ ಬದನೆಕಾಯಿ ಅಂತ ಹೇಳ್ತಾರಲ್ಲ, ಆ ಬದನೆಕಾಯಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮಸಾಲೆನ ರುಬ್ಕೊತೀನಿ. ಇನ್ನೂ ಒಂದ್ಸಲ ನಿಮಗೆ ತೋರಿಸ್ತಾ ಇದ್ದೀನಿ ಏನೆಲ್ಲ ತೊಗೊಂಡಿದ್ದೀನಿ ಅಂತ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ನಾವು ಸುಲಿದು ಇಟ್ಕೊಂಡಿದ್ದಂಥ ಅವರೆಕಾಳು, ಕಡಲೆಪಪ್ಪು ಮತ್ತು ಹಸಿ ಕೊಬ್ಬರಿ, ಒಣ ಕೊಬ್ಬರಿನೂ ಹಾಕ್ಕೊಬೋದು, ಹುಣಸೆ ಹಣ್ಣು, ಖಾರ ಪುಡಿ ಮತ್ತು ತರಕಾರಿ ಸಾಂಬಾರು ಪೌಡರು, ಅರಿಶಿನ ಪೌಡರ್ ಇಷ್ಟನ್ನು ಹಾಕಿ ರುಬ್ಕೋಬೇಕು. ನಾನು ಇಲ್ಲಿ ನೋಡಿ ತರಕಾರಿನ ಅವರೆಕಾಳನ್ನ ಎಲ್ಲನೂ ಇಲ್ಲಿ ತೊಳೆದು ಇಟ್ಕೊತಾ ಇದ್ದೀನಿ. ನೋಡಿ ಈ ಥರ ಮಸಾಲೆನೂ ರುಬ್ಕೊಂಡಿದ್ದೀನಿ. ನನಗೆ ಆದಷ್ಟು ಮಸಾಲೆ ತುಂಬ ನುಣ್ಣಗಿರಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ಆ ಥರ ತರಿ ತರಿಯಾಗಿದ್ದರೆ ನಾವು ರುಬ್ಬೋ ಕಲ್ಲಲ್ಲಿ ರುಬ್ಬಿದ ಥರ ಫೀಲ್ ಇರುತ್ತೆ, ಅಂದರೆ ಟೇಸ್ಟೂ ಹಾಗೇ ಇರುತ್ತೆ. ತುಂಬ ನುಣ್ಣಗಾಗೋದ್ರೆ ಒಂಥರ ಅನಿಸುತ್ತೆ ನನಗೆ ಅನ್ಸಿದ್ದು ಮಾತ್ರ. ಅದಕ್ಕೋಸ್ಕರನೇ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ಒಂದ್ಸಲ ಈ ಥರನೂ ಟ್ರೈ ಮಾಡಿ ನೋಡಿ. ಮತ್ತು ಕುಕ್ಕರ್ ಇಟ್ಕೊಂಡು ಅದರಲ್ಲಿ ಎಣ್ಣೆ ಹಾಕ್ಕೊಂಡು ಮತ್ತು ಸಾಸಿವೆ ಸಾಸಿವೆ ನಾನು ಹಾಕಿಲ್ಲ, ಸಾಸಿವೆನೂ ಹಾಕ್ಕೋಬೇಕು. ಮತ್ತು ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಅದೂ ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಕರಿಬೇವನ್ನು ಹಾಕಿ ನಾವು ಮಸಾಲೆ ರುಬ್ಬಿ ಇಟ್ಕೊಂಡಿರೋಂಥ ಅದನ್ನು ಹಾಕಿ ನಮಗೆ ಎಷ್ಟು ನೀರು ಬೇಕು ಸಾಂಬಾರು ಕುದಿಯೋಕ್ಕೆ ಅಷ್ಟು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ತುಂಬಾ ಟೇಸ್ಟಿಯಾಗಿ ಮಾಡ್ಕೋಬೋದು. ಅದೇ ಮಸಾಲೆಗಳು ಇಂಗ್ರೀಡಿಯೆಂಟ್ಸ್ನ ಅವುಗಳನ್ನ ನೋಡ್ಕೋಬೇಕಾಗತ್ತೆ, ನಾವು ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ತಾಯಿದ್ದೀವಿ ಏನು ಹೇಗೆ ಅಂತೇಳ್ಬಿಟ್ಟು. ಆವಾಗ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಮತ್ತು ನೀರೆಲ್ಲ ಹಾಕಿದ್ಮೇಲೆ ಮಸಾಲೆ ನೀರು ಎಲ್ಲನೂ ಇವಾಗ ನಾವು ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸೀಮೆ ಬದನೆಕಾಯಿ ಮತ್ತು ತೊಗರಿ ಅವರೆಕಾಳು ಸಾರಿ ಹಸಿ ಅವರೆಕಾಳನ್ನ ಹಾಕಿ ಈ ಥರ ಇವಾಗ ಒಂದು ಟೂ ವಿಸಿಲ್ಸ್ ಬರೋ ಥರ ಕುದಿಸ್ಕೋಬೇಕಾಗತ್ತೆ. ಹಾಗೆ ಇವಾಗ ಉಪ್ಪು ಹಾಕಬೇಕಾಗತ್ತೆ. ನಾನು ಮೊದಲೇ ಒಗ್ಗರಣೆನೂ ಹಾಕ್ಕೊಂಬಿಡ್ತೀನಿ. ನನಗೆ ಆವತ್ತಿಂದನೂ ಅಷ್ಟೇ ಯಾಕೋ ಲಾಸ್ಟಲ್ಲಿ ಒಗ್ಗರಣೆ ಹಾಕಿದ್ರೆ ಅದೊಂಥರ ಹಸಿ ಹಸಿ ಥರನೇ ಇರುತ್ತೆ. ಮೊದಲೇ ಹಾಕಿದ್ರೆ ಎಣ್ಣೆ ಎಲ್ಲನೂ ಸಾಂಬಾರಲ್ಲಿ ಮಿಕ್ಸು ಚೆನ್ನಾಗಿ ಕುದಿದು ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ ಅಂತ ನನಗೆ ಅನಿಸಿದೆ. ಅದಕ್ಕೋಸ್ಕರ ನಾನು ಮೊದಲೇ ಹಾಕ್ಬಿಡ್ತೀನಿ ಈ ಥರ ಸಾಂಬಾರುಗಳಿಗೆಲ್ಲನೂ. ಇನ್ನು ಇದು ಬೇಳೆ ಸಾಂಬಾರು ಆ ಥರ ಅಂತೀವಲ್ಲ, ಆ ಸಾಂಬಾರಿಗೆ ಲಾಸ್ಟಲ್ಲೇ ಹಾಕ್ಕೋಬೇಕಾಗತ್ತೆ. ಆವಾಗ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ ಆ ಥರ ಎಲ್ಲನೂ. ಇನ್ನು ಕುಕ್ಕರ್ಗೆ ಮುಚ್ಚಳನ ಮುಚ್ಚಿಟ್ಟು ಟೂ ವಿಸಿಲ್ಸ್ ತರಿಸ್ಕೋಬೇಕು. ಇನ್ನೊಂದು ಕಡೆ ನಾನು ಮುದ್ದೆಗೇನು ಇಟ್ಟಿದ್ದೆ. ಈ ಅವರೆಕಾಳು ಸಾಂಬಾರಿಗೆ ಮುದ್ದೆ ಚೆನ್ನಾಗಿರುತ್ತಲ್ವ, ಚೆನ್ನಾಗಿದ್ದರೂ ಇಲ್ಲದೆ ಹೋದರೂ ನಮ್ಮವ್ರಿಗೆ ಮುದ್ದೆ ಬೇಕೇ ಬೇಕು. ಇನ್ನು ಇಲ್ಲಿ ಬಂದ್ಬಿಟ್ಟು ನೋಡಿ ಮಕ್ಕಳಿಗೆ ಇದೇ ಮಾಡಿಕೊಟ್ಟಿದ್ದಂಥದ್ದು. ಇನ್ನು ಸಾಯಂಕಾಲನೂ ಬಂದು ತಿಂತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿದ್ದೆ. ಇಲ್ಲ ನಮ್ಮವ್ರಿಗೂ ಬಾಕ್ಸ್ಗೂ ಹಾಕಿ ಕೊಡ್ಬೋದು. ಸ್ವಲ್ಪ ಅದರಲ್ಲೂ ಅಷ್ಟೇ ಸ್ವಲ್ಪ ಅವರೆಕಾಳು ಹಾಕಿದ್ದೆ. ಇನ್ನು ಇಲ್ಲಿ ಕುಕ್ಕರು ಟೂ ವಿಸಿಲ್ಸು ಬಂತು, ಗ್ಯಾಸೆಲ್ಲ ಹೋಗಿ ಅಂದರೆ ಬಿಸಿ ಎಲ್ಲ ಹೋಗಿ ಇವಾಗ ಕುಕ್ಕರ್ ಮುಚ್ಚಳ ನಾನು ತೆಗೆದಿದ್ದೀನಿ. ನೋಡಿ ಸಾಂಬಾರು ಈ ಥರ ಇದೆ. ಇವಾಗ ಇದನ್ನು ಇನ್ನೊಂದು ಪಾತ್ರೆಗೆ ನಾನು ಚೇಂಜ್ ಮಾಡಿಕೊಂಡು ಇದನ್ನು ಅಷ್ಟೇ ಕುಕ್ಕರ್ ವಿಸಿಲ್ ಹೋದ್ಮೇಲೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ಥರ ನಮ್ಮ ಇದರಲ್ಲಿ ಆವತ್ತಿಂದನೂ ಅಷ್ಟೇ ಅಲ್ಯೂಮಿನಿಯಂ ಪಾತ್ರೆಗಳಲ್ಲೇ ಮಾಡಿ ಮಾಡಿ ರೂಢಿ ಆಗಿಬಿಟ್ಟಿದೆ. ಇವಾಗ ಸ್ಟೀಲ್ ಪಾತ್ರೆಗಳು ಆ ಥರ ಈ ಥರ ಅಂದರೆ ಅದು ಆಡ ಹಿಡಿಯೋದು, ಇಲ್ಲ ಅಂದರೆ ಅದು ಬೆ ತುಂಬ ಬಿಸಿ ಮಾಡಿದ್ರೆ ಅಂದರೆ ಕುದಿಸ್ತಾ ಇದ್ದರೆ ಬೇಗ ಕಪ್ಪಾಗೋದು ಆ ಥರ ಎಲ್ಲ ಆಗ್ತವೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಅಲ್ಯೂಮಿನಿಯಂ ಪಾತ್ರೆಗಳಲ್ಲೇ ಮಾಡೋವಂಥದ್ದು. ಅದನ್ನು ನಾವು ಸ್ಟೀಲ್ ಪಾತ್ರೆ ಆ ಥರ ಎಲ್ಲನೂ ಒಲೆ ಮೇಲೆ ಇಟ್ಟರೆ ಅದೆಲ್ಲನೂ ಕಪ್ಪಾಗ್ಬಿಡತ್ತಲ್ವ, ಅದಕ್ಕೆ. ಇವಾಗ ನೋಡಿ ಪಾತ್ರೆಗೆ ಬೇರೆ ಪಾತ್ರೆಗೆ ಚೇಂಜ್ ಮಾಡಿಕೊಂಡು ಕುಕ್ಕರಿಂದ ಆ ಥರ ಪಾತ್ರೆಗೆ ಹಾಕ್ಕೊಂಡು ನಮಗೆ ಇವಾಗೂ ಅಷ್ಟೇ ಎಷ್ಟು ನೀರು ಬೇಕು ಅಷ್ಟು ನೋಡಿಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಫೈವ್ ಮಿನಿಟ್ಸ್ ಆದರೂ ಚೆನ್ನಾಗಿ ಕುದಿಸ್ಕೋಬೇಕು.
ಮತ್ತು ಫೈನಲಾಗಿ ಹಸಿ ಕೊತ್ತಂಬರಿ, ಹಸಿದ ಕೊತ್ತಂಬರಿ ಹಸಿದಾಗೆ ಇರುತ್ತೆ, ಕೊತ್ತಂಬರಿ ಮತ್ತು ಹಸಿ ಕರಿಬೇವನ್ನ ಹಾಕಿ ಸ್ವಲ್ಪ ಹೊತ್ತು ಕುದಿಸಿ ಆಫ್ ಮಾಡಿದ್ರೆ ನಮಗೆ ಟೇಸ್ಟಿ ಟೇಸ್ಟಿ ಆದಂಥ ಅವ್ರ ಅಂದರೆ ಹಸಿ ತೊಗರಿ ಕಾಳು ಸಾಂಬಾರು ರೆಡಿ ಆಗುತ್ತೆ. ಅಷ್ಟರಲ್ಲಿ ಅದು ಕುದಿಯೋ ಅಷ್ಟರೊಳಗೆ ನನಗೆ ಕಾಫಿ ಕುಡಿಬೇಕು ಅಂತ ಹೇಳ್ಬಿಟ್ಟು ಕಾಫಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದೇ ಥರನೇ ಯಾವಾಗ ಕುಡಿಬೇಕು ಅಂತ ಅನ್ನಿಸಿದ್ರೆ ಆವಾಗ ಕುಡಿದು ಬಿಡೋದೇ, ಆ ಥರ ರೂಢಿ ಆಗಿಬಿಟ್ಟಿದೆ. ಏನು ಮಾಡೋದು. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿದು, ಒಂದೊಂದು ಸಲ ಮಕ್ಕಳಿಗೆ ಬಾಕ್ಸ್ ಬ್ಯುಸಿ ಆದರೆ ಅದು ಸ್ಕಿಪ್ ಆಗುತ್ತೆ, ಇಲ್ಲಾಂದರೆ ಮಕ್ಕಳಿಗೆ ಏನಾದರೂ ಕುಕ್ಕರ್ಗೆಲ್ಲ ಇಟ್ಬಿಟ್ಟು ಕಾಫಿ ಕುಡಿತೀನಿ, ಇಲ್ಲ ಅವ್ರು ಹೋದ್ಮೇಲೆ ಆದರೂ ಕುಡಿತೀನಿ, ಇಲ್ಲ ಈ ಥರ ಕುಡಿಬೇಕಾಗತ್ತೆ. ಏನು ಮಾಡೋಕ್ಕಾಗಲ್ಲ, ನಾವು ಹೇಗಾದರೆ ಹಾಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಇನ್ನು ಮುದ್ದೆನೂ ಮಾಡಿಬಿಟ್ಟೆ, ಇಲ್ಲಿ ಸಾಂಬಾರೂ ಚೆನ್ನಾಗಿ ಈ ಥರ ಕುದೀತಾ ಇದೆ, ನೋಡಿದ್ರಲ್ಲ ಈ ಥರ ಬಂದಿದೆ. ಒಂದ್ಸಲ ಈ ಥರನೂ ಟ್ರೈ ಮಾಡಿ ನೀವು. ಒಬ್ಬ ಒಬ್ಬೊಬ್ಬರು ಒಂದೊಂದು ಥರ ಟ್ರೈ ಮಾಡ್ತೀರಾ, ಆದ್ರೂ ಈ ಥರನೂ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ನೋಡೋಣ. ನನ್ನ ರೆಸಿಪಿ ಏನಾದರೂ ಚ ಟ್ರೈ ಮಾಡಿದ್ದೀರಾ ಏನು ಹೇಗೆ ಅಂತ ಹೇಳ್ಬಿಟ್ಟು ನನಗೂ ಅರ್ಥ ಆಗತ್ತೆ. ಇಲ್ಲ ನೀವು ಯಾವ ಥರ ಮಾಡ್ತೀರಾ, ನಾನು ಏನು ಹಾಕಿಲ್ಲ ಏನು ಹಾಕಬೇಕಾಗಿತ್ತು ಆ ಥರನೂ ನನಗೂ ಗೊತ್ತಾಗತ್ತಲ್ವ ಆ ಥರ. ನೋಡಿ ಫೈನಲಾಗಿ ಕರಿಬೇವು ಕೊತ್ತಂಬರಿ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಸ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಇದನ್ನು ಮುದ್ದೆಗೆ ರೈಸ್ಗೆ ಅಂತೂ ತುಂಬಾ ಸೂಪರಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮುದ್ದೆ ಆಗಲಿ ರೈಸ್ ಆಗಲಿ ಹಾಕ್ಕೊಂಡು ತಿಂದರೆ ತುಂಬಾ ಸೂಪರಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಎಲ್ಲನೂ ಸರಿಯಾಗಿದೆ, ಪರ್ಫೆಕ್ಟಾಗಿದೆ. ಅದಕ್ಕೇ ನಿಮಗೆ ಆ ಸಿಂಬಲ್ ತೋರಿಸ್ತಾ ಇದ್ದೀನಿ. ಅಯ್ಯೋ ತೋರಿಸ್ತಾನೆ ಇದ್ದೀನಿ ಎರಡು ಮೂರು ಸಲ. ಇದು ಇನ್ನು ಇವಾಗ ಸ್ಟವ್ ಆಫ್ ಮಾಡಿ ಇನ್ನು ನಮ್ಮವ್ರಿಗೆ ಅವರು ಸ್ನಾನ ಮಾಡಿಕೊಂಡು ಬಂದರೆ ಇನ್ನು ಸರ್ವ್ ಮಾಡೋದು ಅಷ್ಟೇ. ಇದಾಗಿರುತ್ತೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಮತ್ತು ಇನ್ನೂ ಕಂಟಿನ್ಯೂಷನ್ ಇದೆ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಯಾವ ಥರ ಎಲ್ಲ ಆಯಿತು ಏನು ಹೇಗೆ ಅಂತೇಳ್ಬಿಟ್ಟು. ಆದರೆ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ ಅಂತೇಳ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ಕಂಟಿನ್ಯೂಷನ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಇಷ್ಟ ಆಗಿರೋರು ಮಿಸ್ ಮಾಡದೆ ನೋಡಿ.